Hello, hi everyone, welcome back to our channel. I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ಫ್ರೆಂಡ್ ಮದುವೆ ಹಾಗೂ ನನ್ನ ಸಿಸ್ಟರ್ದು ಹಲ್ದಿ ಫಂಕ್ಷನ್ ಆಗಿರುತ್ತೆ. ಹಾಗಾಗಿ 2 ಇನ್ 1 ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ವೀಡಿಯೋಸ್ ಜಾಸ್ತಿ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ಇಲ್ಲಿ ನಾನು 2 ಇನ್ 1 ವೀಡಿಯೋನೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಫ್ರೆಂಡ್ ಮದುವೆ ಬಂದು ಸಾಯಿ ಕನ್ವೆನ್ಷನಲ್ಲಿ ಸೇಮ್ ಹಾಲಲ್ಲೇ ಆಗಿದ್ದು. ಹಾಗಾಗಿ ಇಲ್ಲಿ ನಾವು ಫ್ರೆಂಡ್ಸ್ ಎಲ್ಲ ಹೋಗಿದ್ವಿ. ಹಾಗೆ ಒಟ್ಟಿಗೆ ಎಲ್ಲರೂ ಕೂಡ ಮೀಟಪ್ ಕೂಡ ಮಾಡಿದ್ವಿ. ಏನೋ ಒಂಥರ ಖುಷಿ ಫ್ರೆಂಡ್ಸ್ ಎಲ್ಲ ಮೀಟಪ್ ಮಾಡೋಕ್ಕೆ. ಅದರಲ್ಲಿ ಇವಳು ವೀಡಿಯೋ ಮಾಡಬೇಡ ನಂದು ಹಂಗೆ ಹಿಂಗೆ ಅಂತ ಹೇಳ್ತಿದ್ಲು. ಇಲ್ಲಪ್ಪ, ನಾನು ವೀಡಿಯೋ ಮಾಡ್ತೀನಿ ಅಂತ ಟೀಸ್ ಮಾಡಿಕೊಂಡು ರೇಗಿಸ್ಕೊಂಡಿದ್ವಿ. ಸೊ ನಾವಿಷ್ಟು ಜನ ಬಂದಾದಮೇಲೆ ಸಂಜಿತಾ ಕೂಡ ಬಂದು ಜಾಯಿನ್ ಆದ್ಲು. ನೀನು ಜಾಸ್ತಿ ಫ್ರೆಂಡ್ಸ್ ಜೊತೆ ಹರಟೆ ಕತೆ ಮಾತುಕತೆ ಅದೆಲ್ಲ ಮಾಡೋಷ್ಟ್ರಲ್ಲಿ ವೀಡಿಯೋನೇ ಕ್ಯಾಪ್ಚರ್ ಮಾಡ್ಕೊಳ್ಳೋಕ್ಕಾಗಲೇ ಇಲ್ಲ. ಇನ್ನು ಫೈನಲಿ ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಸೊ ಆ ಹೊರಗಡೆ ಬಂದ ತಕ್ಷಣ ಇಲ್ಲಿ ಯಶ್ವಿ ಅವ್ರ ಫ್ರೆಂಡ್ ಜೊತೆ ಫುಲ್ ಆಟ ಆಡಿಕೊಂಡು ಅವ್ರ ಜೊತೆ ಎಂಜಾಯ್ ಮಾಡ್ಕೊಂಡಿದ್ಲು. ಇನ್ನು ನಾವು ಕೂಡ ನಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಆಟ ಆಡಿಕೊಂಡು, ಸಾರಿ, ಮಾತಾಡಿಕೊಂಡು ಹರಟೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಹೋಗೋಷ್ಟ್ರಲ್ಲಿ 9:30 ಆಯಿತು. Then ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ, ಅಂದರೆ ಮದುವೆ ವ್ಲಾಗು. ಸೊ ಮದುವೆಗೆ ನಾನು ವೇರ್ ಮಾಡಿರೋ ಡ್ರೆಸ್ ಬಂದು ಲಂಗ ದೋಣಿ. ಇದು ಜಶ್ವಿದು ಸೆಕೆಂಡ್ ಇಯರ್ ಬರ್ತಡೇಗೆ ನಾನು ವೇರ್ ಮಾಡಿದ್ದು. ಸೊ ಗಿಫ್ಟ್ ತೊಗೊಂಡಿರಲಿಲ್ಲ ಅಂತ ಹೇಳಿ ಒಂದು ಗಿಫ್ಟ್ ತೊಗೊಳ್ಳೋಣ, ಗಿಫ್ಟ್ ಸ್ಟೋರ್ಗೆ ಹೋಗಿ ಗಿಫ್ಟ್ನ ತೊಗೊಂಡೆ. Then ಅಲ್ಲಿಂದ ಬರ್ತಾ ಅಶ್ವಿನಿನ ಕೂಡ ಪಿಕ್ ಮಾಡಿಕೊಂಡು ಬಂದೆ. ಅಷ್ಟರಲ್ಲಿ ನಾನು ಒಬ್ಬಳೇ ಇದ್ದಿದ್ದರಿಂದ ಏನು ಹೇರ್ ಪಿನ್ಸ್ ಆಗಲಿ ಸ್ಯಾರಿ ಪಿನ್ ಆಗಲಿ ಏನು ಸರಿ ಮಾಡ್ಕೊಂಡಿಲ್ಲ ಅಂತೇಳಿ ಅವಳ ಹತ್ರ ಮಾಡಿಸ್ಕೊಂಡೆ. Then ಇದಾದಮೇಲೆ ಗೊತ್ತಲ್ಲ, ಇನ್ನೆಲ್ಲ ಫ್ರೆಂಡ್ಸು ಒಟ್ಟಿಗೆ ಇಟ್ಕೊಂಡು ಮಾತಾಡ್ಕೊಂಡಿದ್ವಿ. ಅಷ್ಟರಲ್ಲೇ ಒಂದಷ್ಟೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದು. ಏನೋ ಒಂಥರ, ಅಂದರೆ ಬೇರೆ ಫಂಕ್ಷನ್ಗೆ ಹೋಗಿ ವೀಡಿಯೋ ಮಾಡ್ಕೋಬೇಕಾದ್ರೆ ಏನೋ ಒಂಥರ ಮುಜುಗರ ಆಗುತ್ತೆ. ಇನ್ನು ನಮ್ಮ ಭಾವನ ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾಳೆ ಅಂತ. ಎಲ್ಲ ಹಂಗೆ ರೆಡಿ ಆಗೊಂಡು ಮಾತಾಡಿಕೊಂಡು ಕೂತಿದ್ವಿ. ಇನ್ನೇನು ಟೈಮ್ ಆಯ್ತಲ್ಲ ಅಂತ ಹೇಳಿ ನಾವು ಕೂಡ ಫೋಟೋ ಸೆಷನ್ಗೆ ಅಂತ ಹೋದ್ವಿ. ಭಾವನಾ ಕೃತಿ ಕ್ಲೋಸ್ ಫ್ರೆಂಡ್ ಆಗಿರೋದ್ರಿಂದ ಅವಳು ಒಂದು ಫೋಟೋ ಫ್ರೇಮ್ ಕೊಟ್ಟಳು. Then ಅಲ್ಲೇ ಓಪನ್ ಮಾಡಿಸ್ಬೇಕು ಅಂತ ಹೇಳಿ ಅಲ್ಲೇ ಓಪನ್ ಮಾಡಿಸ್ಕೊತಾ ಇದ್ಲು. ತುಂಬ ಚೆನ್ನಾಗಿತ್ತು ಫೋಟೋ ಫ್ರೇಮ್ ಕೂಡ. ನಾವು ಲಿಖಿತಂಗೆ ಕೊಟ್ಟಿದ್ವಿ ಅಲ್ವಾ ಫೋಟೋ ಫ್ರೇಮು. ಸೊ ಆ ರೀತಿ ಇವಳು ಕೂಡ ಕೃತಿಗೆ ಕೊಟ್ಟಳು. ಸೊ ತುಂಬ ಚೆನ್ನಾಗಿತ್ತು. Then ಇವಳಿಗೆ ಬಂದು ಮದುವೆ ಹುಡುಗಿ. ಸೊ ಅವರೇ ಅವರ ಹಸ್ಬೆಂಡು.
ಸೊ ಗೈಸ್, ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಅಟ್ಲೀಸ್ಟ್ ಜಾಸ್ತಿ ವ್ಲಾಗ್ ಕೂಡ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವಾಗ ಬರ್ತಾ ಇದ್ದಾರೆ ಭಾವನಾ ಆ್ಯಂಡ್ ಅಶ್ವಿನಿ. ಸೊ ಫೈನಲಿ ಇನ್ನೊಬ್ಳು ಫ್ರೆಂಡ್ ಕೂಡ ಮದುವೆ ಮುಗೀತು ಅಂತ ಇಂತೂ ಅವರು ಕೂಡ ಮದುವೆ ಮುಗಿಸ್ಬಿಟ್ರು. ಸೊ ಈಗ ಒಳಗಡೆ ಹೋಗಿ ಬಾಯ್ ಹೇಳ್ಬಿಟ್ಟು ಮನೆಗೆ ಹೋಗ್ತಾ ಇರೋದೆ.
ಇನ್ನು ಎಲ್ಲ ಆದಮೇಲೆ ಕೃತಿ ಅವರಮ್ಮ ಕುಂಕುಮ ತಗೊಂಡೋಗಿ ಅಂತ ಹೇಳಿದ್ರು. ಸೊ ಹಂಗಾಗಿ ರೂಮ್ ಹತ್ರ ಹೋದ್ವಿ. ಅಷ್ಟರಲ್ಲಿ ಈ ಎರಡು ಹುಡುಗಿರು ನಮ್ಮ ಮದುವೆ ಹುಡುಗಿನೂ ಕೂಡ ಡ್ಯಾನ್ಸ್ ಮಾಡಿಸ್ತಾಯಿದ್ರು ಬ್ಯಾಂಗಲ್ ಬಂಗಾರಿಗೆ. ಸೊ ನಾವು ಕೂಡ ನೋಡೋಣ ಅಂತ ಬಂದು ನಿಂತ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು. ಸೊ ಈ ಥರ ಮದುವೆಯಲ್ಲೆಲ್ಲ ಈ ಥರ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಬಟ್ ನಮ್ಮ ಕಾಲದಲ್ಲಿ ಈ ಥರ ಎಲ್ಲ ಇರಲಿಲ್ಲ ಬಿಡಿ. ಸೊ ಅದೊಂದು ಬೇಜಾರು ಈಗಲೂ ಕೂಡ ಇರುತ್ತೆ. ನಾವು ಯಾವುದೇ ಮದುವೆಗೆ ಹೋದ್ರೂ ನಮ್ಮ ಮದುವೆ ಯಾಕೆ ಹಂಗಾಗಲಿಲ್ಲ, ನಾವು ಯಾಕೆ ಹಂಗೆ ಮಾಡ್ಕೊಳ್ಳಿಲ್ಲ, ನಾವು ಇನ್ನೂ ಚೆನ್ನಾಗಿ ಮಾಡ್ಕೊಬೋದಿತ್ತೇನೋ ಅಂತ ಒಂದು ಗಿಲ್ಟ್ ಕಾಣ್ತಾ ಇರುತ್ತೆ. ಬಟ್ ಹೆಂಗೆ ಸಮಾಧಾನ ಮಾಡ್ಕೋಬೇಕು ಅಂತಂದರೆ, ಆಗಿನ ಟ್ರೆಂಡ್ ಇರ್ದಿದ್ದಂಗೆ ಅಂತ ಹೇಳಿ ಸಮಾಧಾನ ಮಾಡ್ಕೊಂಡಿರ್ತೀವಿ. ಸೊ ಇದೇ ಒಂದು ಬೇಜಾರು. ನಿಮಗೂ ಕೂಡ ಈ ಥರ ಆಗಿದೆಯಾ?
ಇವೆಲ್ಲ ಮುಗಿಸ್ಕೊಂಡು ಬಂದಾಯಿತು. ಇವಾಗ ನಮ್ಮ ತಂಗಿಯವ್ರದ್ದು ಹಲ್ದಿ ಫಂಕ್ಷನ್ ಇದೆ, ಹಾಗಾಗಿ ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಅವ್ರದ್ದು ಕೂಡ ಶನಿವಾರ ಭಾನುವಾರ ಮದುವೆ ಆಗಿರೋದ್ರಿಂದ ನಂಗೆ ಒಂದಷ್ಟು ಮತ್ತೆ ವ್ಲಾಗ್ ಸಿಗುತ್ತೆ. ಒಂದಷ್ಟು ಲೆಹೆಂಗಾ ಅದೆಲ್ಲನೂ ನಾನು ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೂ ಬ್ಲೌಸ್ ಸ್ಟಿಚ್ ಮಾಡಬೇಕು. ಸೊ ಅಲ್ಲಿಗೆ ತೊಗೊಂಡೋಗ್ತಾ ಇದ್ದೀನಿ ಸ್ಟಿಚ್ ಮಾಡೋಕ್ಕೆ. ಸೊ ಬನ್ನಿ, ಆ ಫಂಕ್ಷನ್ ಹೇಗಿರುತ್ತೆ ಅಂತ ನೋಡೋಣ. ಆ್ಯಂಡ್ ಇದೇ ವ್ಲಾಗಲ್ಲೇ ಅದನ್ನು ಕೂಡ ಕಂಟಿನ್ಯೂ ಮಾಡಿಬಿಡ್ತೀನಿ. ನೆಕ್ಸ್ಟ್ ಬೇರೆ ಫಂಕ್ಷನ್ಸ್ದು ಬೇರೆ ಎಡಿಟ್ ಮಾಡ್ಕೊಳ್ಳೋಣ ಅಂತ. ಸೊ ಬನ್ನಿ, ಇವತ್ತಿನ ಫಂಕ್ಷನ್ಸ್ ಹೇಗಾಗುತ್ತೆ ನೋಡೋಣ.
Then ಅಲ್ಲಿಂದ ಊರಿಗೆ ಹೋಗಿ, ನಮ್ಮ ಮನೆ ಪಕ್ಕನೇ ಇರೋದಲ್ವ ನಮ್ಮ ಸಿಸ್ಟರ್ ಮನೆ, ಅಲ್ಲಿ ನಮ್ಮ ಮನೆ ಎದುರುಗಡೆನೇ ಕೂಡ ಅವರು ಅರೇಂಜ್ ಮಾಡಿದರು. ಸೊ ಅದೆಲ್ಲ ನೋಡಿ ನಮ್ಮ ಫ್ಯಾಮಿಲಿ ಮೆಂಬರ್ಸು, ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ನಮ್ಮ ಅಣ್ಣ, ಅತ್ತಿಗೆದಿರು, ದೊಡ್ಡಮ್ಮದಿರು ಎಲ್ಲರೂ. ಸೊ ಇದು ಬಂದು ಹಳದಿ ಫಂಕ್ಷನ್ ಆಗಿತ್ತು. ಹಾಗಾಗಿ ಮನೆ ಒಳಗಡೆನೆ ಒಂದಷ್ಟು ಶಾಸ್ತ್ರಗಳನ್ನ ಮುಗಿಸ್ಕೊಂಡ್ವಿ. ಆ್ಯಂಡ್ ಮಾಡ್ತಾ ಮಾಡ್ತಾ ಲೇಟ್ ಕೂಡ ಆಗೋಯ್ತು. ಸೊ ಈ ಥರ ಫಂಕ್ಷನಲ್ಲಿ ನೋಡಿ ಎಲ್ಲರೂ ಸಿಗ್ತೀವಿ. ಸೊ ನನಗೆ ಹೆಂಗೆ ಅಂತಂದರೆ, ನಮ್ಮ ಫ್ಯಾಮಿಲಿಲಿ ನನಗೆ ಮೂರು ಜನ ದೊಡ್ಡಮ್ಮದಿರು, ಮೂರು ಜನ ಚಿಕ್ಕಮ್ಮದಿರು. ಸೊ ಆ ಥರ ಏನೋ ಒಂಥರ ಖುಷಿ ಈ ಥರ ಫ್ಯಾಮಿಲಿ ಎಲ್ಲ ಇದು ಮಾಡೋಕ್ಕೆ. ಸೊ ಇಲ್ಲಿ ಕೆಳಗಡೆ ಕೂತಿದ್ದಾರೆ ನೋಡಿ, ಅವರು ನಮ್ಮ ದೊಡ್ಡ ಅಣ್ಣ. ಈ ಅಣ್ಣ ಬಂದು ನನಗೆ ನಾಲ್ಕನೇ ಅಣ್ಣ ಬರ್ತಾರೆ. ಸೊ ಆಲ್ಮೋಸ್ಟ್ ಆರು ಜನ ಅಣ್ಣದಿರಲ್ಲಿ ಐದು ಜನ ಅಣ್ಣದಿರ್ದು ಮದುವೆ ಆಗಿದೆ, ಇನ್ನೊಬ್ಬಂದು ಆಗಿಲ್ಲ. ಸೊ ನಾವಿರೋದು 14 ಮೆಂಬರ್ಸ್ ಗ್ರ್ಯಾಂಡ್ ಚಿಲ್ಡ್ರನ್ಸ್ ಇದ್ದೀವಿ. ಅದರಲ್ಲಿ four members girl, three members, sorry, 10 members boys ಇದ್ದಾರೆ. ಅದರಲ್ಲಿ ಈಗ ಇವ್ಳದ್ದು ಸೇರಿದ್ರೆ ನಮ್ಮದು 5, 6, 7 ಮೆಂಬರ್ಸ್ದು ಮದುವೆ ಆಗಿದೆ. ಇನ್ನು ಇದೆಲ್ಲ ಸೆಟಪ್ ಆದಮೇಲೆ ಇಲ್ಲಿ ಹಳದಿ ಫಂಕ್ಷನ್ಗೆ ರೆಡಿ ಮಾಡಿದ್ರಲ್ವ, ಅದ್ರೊಳಗಡೆ ಎಲ್ಲ ನೀರು ತುಂಬಿಸ್ಬಿಟ್ಟು ಹೂ ಹಾಕ್ತಾಯಿದ್ರೆ ನಮ್ಮ ಜಶ್ವಿ ನೋಡಿ ಹೆಂಗೆ ಹಾಕ್ತಾಯಿದ್ದಾಳೆ. ಸೊ ಈಗ ಮಾತಾಡ್ತಾ ಇದ್ದಾರಲ್ಲ, ಅವ್ರು ಬಂದು ನನ್ನ ಮೂರನೇ ಅಣ್ಣ, ಅಂದರೆ ಮೊದಲನೇ ದೊಡ್ಡಪ್ಪನ ಎರಡನೇ ಮಗ. ಸೊ ಇನ್ನೇನು ಎಲ್ಲ ರೆಡಿ ಆಯಿತು. ನಮ್ಮ ಅತ್ತಿಗೆದಿರು ನಾವು ಎಲ್ಲ ರೆಡಿ ಆದ್ವಿ. ಹುಡುಗಿ ಪಕ್ಕ ಸ್ಯಾರಿ ಉಟ್ಕೊಂಡಿರೋರು ಬಂದರು ಮೊದಲನೇ ಅತ್ತಿಗೆ, ಅವ್ರ ಪಕ್ಕ ಇರೋರು ನನ್ನ ನಾಲ್ಕನೇ ಅತ್ತಿಗೆ, ನನ್ನ ಪಕ್ಕ ನಿಂತಿರೋ ಅತ್ತಿಗೆ ವೇಲ್ ಹಾಕ್ಕೊಂಡಿದ್ದಾರಲ್ಲ ಅವ್ರು ಬಂದು ನನ್ನ ಐದನೇ ಅತ್ತಿಗೆ ಆಗಿರ್ತಾರೆ. ಸೊ ಹಿಂಗೆ ಇದೆಲ್ಲ ಅತ್ತಿಗೆದಿರು. ಹಾಗೆ ನನ್ನ ನಾಲ್ಕನೇ ಅತ್ತಿಗೆ ಪಕ್ಕ ನಿಂತಿರೋದು ಬಂದು ಹುಡುಗಿ ಸಿಸ್, ಅವ್ರ ಪಕ್ಕ ನಿಂತಿರೋದು ಬಂದು ನನ್ನ ತಮ್ಮನ ವೈಫ್, ಈಗ ನನ್ನ ಪಕ್ಕ ನಿಂತಿರೋ ಹುಡುಗಿ ಬಂದು ನನ್ನ ಸಿಸ್ ಆಗಿರ್ತಾರೆ. ಸೊ ಈ ಥರ ಒಂದಷ್ಟು ವೀಡಿಯೋಸ್ ಮತ್ತು ಅದೆಲ್ಲ ಮಾಡ್ಕೊಂಡ್ವಿ. ಮಾಡ್ಕೊಂಡಾದ್ಮೇಲೆ ಇನ್ನೇನು ಫೋಟೋ ಸೆಷನ್ ಅಂತ ಇದ್ದೇ ಇರುತ್ತೆ ಅಲ್ವಾ. ಸೊ ತುಂಬ ಅಂದರೆ ನಮ್ಮ ಪೀರಿಯಡಲ್ಲಿ ಇಲ್ಲದೆ ಇರೋದನ್ನೆಲ್ಲ ಈಗಿನ ಪೀರಿಯಡ್ಸಲ್ಲಿ ಎಲ್ಲ ಮಾಡ್ಕೊತಾ ಇದ್ದಾರಲ್ಲ, ಅದೊಂಥರ ಖುಷಿ. ನಾವು ಪಾರ್ಟಿಸಿಪೇಟ್ ಮಾಡಿದ್ದು ಒಂಥರ ಖುಷಿ ಅನಿಸ್ತು. ಬಟ್ ಏನೇ ಆದ್ರೂ ನನಗೆ ನನ್ನ ಫ್ರೆಂಡ್ ಹಳದಿ ಫಂಕ್ಷನ್ ಆದರೂ ಹಂಗೆ ಅನಿಸಿದ್ದು, ಛೆ ನಾವು ಮಾಡ್ಕೊಬೋದಿತ್ತಲ್ಲ ಅಂತ. ಆ್ಯಂಡ್ ಅಲ್ಲಿ ನಮ್ಮ ಅತ್ತಿಗೆದಿರು ಅದನ್ನೇ ಕ್ವಶನ್ ಕೇಳ್ತಾಯಿದ್ರು, ನೀನೇನಕ್ಕೆ ಮಾಡ್ಕೊಳ್ಳಿಲ್ಲ ಈ ರೀತಿ, ಮಾಡ್ಕೊಂಡಿದ್ರೆ ಎಷ್ಟು ಚೆನ್ನಾಗಿತ್ತಲ್ವ ಹಂಗೆ ಹಿಂಗೆ ಅಂತ ಹೇಳಿ. ಸೊ ನಾನು ಅಯ್ಯೋ ಬಿಡಿ ಅದಕ್ಕೆ ನಮ್ಮ ಕಾಲದಲ್ಲಿ ಇರಲಿಲ್ಲಲ್ವ, ನನ್ನ ತಮ್ಮನ ಮದುವೆಗೆ ಮಾಡಿಸಿ ತುಂಬ ಎಂಜಾಯ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಇದ್ವಿ. ಬಟ್ ಫೋಟೋಗ್ರಾಫರು ಅಷ್ಟೇ ತುಂಬ ಪೇಷನ್ಸಿಂದ ತುಂಬ ಚೆನ್ನಾಗಿ ಫೋಟೋಸ್ ಎಲ್ಲ ಶೂಟ್ ಮಾಡಿದ್ರು. ಅದೊಂಥರ ಖುಷಿ. ಆದರೆ ಅಪರೂಪಕ್ಕೊಂದ್ಸಲಿ ಫ್ಯಾಮಿಲಿ ಗೆಟ್ ಟುಗೆದರ್ ಆಗ್ತೀವಲ್ವ, ಅದೊಂಥರ ಖುಷಿ ಆಯಿತು.
ಇನ್ನು ನಾನು ಡ್ರೆಸ್ ಬಂದು ಮದುವೆಗೆ ಹಾಕೊಂಡು ಹೋಗಿದ್ದೆ ಅಲ್ವಾ, ಅದನ್ನೇ ವೇರ್ ಮಾಡಿದೆ. ಅದು ಸ್ವಲ್ಪ ಸಿಮಿಲರ್ ಎಲ್ಲೋ ಇತ್ತು ಅಂತ ಹೇಳಿ ನಾನು ಎಲ್ಲೋ ಡ್ರೆಸ್ನ ತಂದೇ ಇರಲಿಲ್ಲ. ಹಾಗಾಗಿ ಇಲ್ಲೆಲ್ಲ ಬಂದು ನಮ್ಮ ಆಂಟಿ, ನಮ್ಮ ದೊಡ್ಡಮ್ಮ ಅವರು ಎಲ್ಲ ಕುತ್ಕೊಂಡು ಹರಟೆ ಹೊಡಿತಾಯಿದ್ರು. ಅದರಲ್ಲಿ ನಮ್ಮಣ್ಣವರಂತೂ ಫುಲ್ಲು ರೇಗ್ಸೋದ್ರಲ್ಲೆಲ್ಲ ಎಕ್ಸ್ಪರ್ಟು. ನಾವು ಒಂದ್ಸಲಿ ಎಲ್ಲರೂ ಈ ಥರ ಗೆಟ್ ಟುಗೆದರ್ ಆದರೆ ನೋಡಿ ಎಷ್ಟು ಎಂಜಾಯ್ ಮಾಡ್ತೀವಿ ಅಂದರೆ ತುಂಬ ಎಂಜಾಯ್ ಮಾಡ್ತೀವಿ. ಸೊ ಈ ಎಲ್ಲೋ ಶರ್ಟ್ ಅಣ್ಣ ಬಂದು ನನಗೆ ಐದನೇ ಅಣ್ಣ ಆಗ್ತಿರ್ತಾನೆ. ಆ್ಯಂಡ್ ಜಡಿ ಹಿಡಿದವನು ಬಂದು ನನ್ನ ತಮ್ಮ, ಅಂದರೆ ಹುಡುಗಿ ತಮ್ಮ ಆಗ್ತಾನೆ. ಸೊ ಈ ಥರ ನಮ್ಮದು ಫ್ಯಾಮಿಲಿ ದೊಡ್ಡದಾಗಿರೋದ್ರಿಂದ ಹ್ಯಾಪಿನೆಸ್ಸು, ಎಂಜಾಯ್ಮೆಂಟು ತುಂಬ ಅಂದರೆ ತುಂಬ ಇದ್ದೇ ಇರುತ್ತೆ. ನಾನು ಮೊದಲನೇ ಹುಡುಗಿ, ಅಂದರೆ ನಾನು ಮೊದಲನೇ ಮಗಳಾಗಿರ್ತೀನಿ, ಈ ಅಣ್ಣ ಬಂದು ಮೊದಲನೇ ಮಗ ಆಗಿರ್ತಾರೆ. ಏನೋ ಒಂಥರ ಖುಷಿ, ಆನಂದ. ಸೊ ನಿಮಗೂ ಕೂಡ ಈ ಥರ ಜಾಯಿಂಟ್ ಫ್ಯಾಮಿಲಿ ಇದ್ದರೆ ಕಮೆಂಟ್ ಮಾಡಿ, ಯಾವ ರೀತಿ ನೀವೆಲ್ಲ ಫ್ಯಾಮಿಲೀಲಿ ಎಂಜಾಯ್ ಮಾಡ್ತೀರ ಅಂತ ಹೇಳಿ. ನಾವಂತೂ ನಮ್ಮ ಫ್ಯಾಮಿಲಿ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡಿರ್ತೀವಿ. ಸೊ ನೀವು ಈಗಿನ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ತುಂಬ ಒಳ್ಳೊಳ್ಳೆ ವ್ಲಾಗ್ಸ್ ಇದೆ, ಮದುವೆ ವ್ಲಾಗ್ಸ್ ಎಲ್ಲ ತುಂಬ ಸಕ್ಕತ್ತಾಗಿದೆ ಅಂತಲೇ ಹೇಳ್ತೀನಿ. ಸೊ ಆ ವಿಡಿಯೋ ಕೂಡ ಅತಿ ಬೇಗನೆ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಇದು ನಮ್ಮ ಒಂದು ಸಮ್ ಫೋಟೋಸ್ ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ನೋಡಿ ಖುಷಿ ಪಡಿ. ಸೊ ಹಾಗೆ ನಮ್ಮ ಫ್ಯಾಮಿಲಿಲಿ ನಾವು ಹೇಗಿರ್ತೀವಿ, ಸೊ ನೀವು ಹಾಗೆ ಇರ್ತೀರ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. See you, bye, see you in the next video.